ಸರ್, ರಾಜ್ಯದಲ್ಲಿ ಸಿಎಂ ಬದಲಾಗ್ತಾರೆ ಅಂತ ಸಾಕಷ್ಟು ಸುದ್ದಿಗಳಿದೆ ಸರ್.
ಯಾವ ಕಾರಣಕ್ಕೂ ಸಿ ಎಂ ಬದಲಾಗೋದಿಲ್ಲ. ಸಿ ಎಂ ರಾಜೀನಾಮೆ ಸರ್ ಸಿ ಎಂ ರಾಜೀನಾಮೆ ಕೊಡೋದಿಲ್ಲ.
ತಮ್ಮ ಹೆಸರು ಮುನ್ನೆಲೆಯಲ್ಲಿದೆ ಸರ್.
ಸಿ ಎಂ ರಾಜೀನಾಮೆ ಕೊಡುವ ಅಗತ್ಯನೂ ಇಲ್ಲ ಮತ್ತು ಸಿ ಎಂ ಬದಲಾವಣೆ ಆಗಲ್ಲ.
ಸರ್, ಈ ಪ್ರಶ್ನೆ ಯಾಕೆ ಅಂತಂದ್ರೆ ಆ ರೇಸಲ್ಲಿ ನೀವಿದ್ದೀರಿ ಅಂತ ಸರ್.
ನಾನು ನಾನು ಹೇಳಿದ್ನಲ್ಲ, ಈಗ ರೇಸ್ ಆಮೇಲೆ ಬದಲಾವಣೆನೇ ಆಗೋಲ್ಲ ಅಂದಾಗ ಇನ್ನು ರೇಸಿನ ಪ್ರಶ್ನೆ ಎಲ್ಲಿ ಬರುತ್ತೆ?
ತಮ್ಮ ಹೆಸರು
ರೇಸಿನ ಪ್ರಶ್ನೆ ಯಾವಾಗ ಬರುತ್ತಪ್ಪ ಅಂದರೆ ಬದಲಾವಣೆ ಆಗ್ತಾರೆ ಅಂತ ಅಂದಾಗ. ಅದಾಗೋದಿಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ. ಅಧಿಕೃತವಾಗಿ ಎ ಐ ಸಿ ಸಿನವರು ನಾವು ಆ, ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಂತಿದ್ದೇವೆ ಅಂತ ಎ ಐ ಸಿ ಸಿನೇ ಹೇಳಿದೆ. ಇನ್ನು ನಾವೆಲ್ಲ ಹೇಳೋದೇನಿದೆ?
ಸರ್, ಅಂದ್ರೆ ದಸರಾ ಆದ್ಮೇಲೆ ರಾಜೀನಾಮೆ ಕೊಡ್ಬೋದು ಅನ್ನೋ ಒಂದು ಊಹೆ ಜೊತೆಗೆ ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ
ಅದೆಲ್ಲ ಅವೆಲ್ಲ ವಿ ಊಹಾಪೋಹಗಳೆಲ್ಲ ಆ, ನಾವು ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ಅದೆಲ್ಲ ನಾನು ನೋಡ್ರಿ, ನಾನು ಪದೇ ಪದೇ ನೀವು ಹೆಂಗೆ ತಿರುಗಿಸಿ ಮಗಿಸಿ ಕೇಳಿದರೂ ನಾನು ಅದೇ ಉತ್ತರ ಕೊಡ್ತೀನಿ.
ಸಿಎಂ ಆಗ
ಅದರ ಪ್ರಶ್ನೆ ಇಲ್ಲ.
ಸರ್, ಯಾಕೆಂದ್ರೆ
ಅದನ್ನು ತೆರೆ ಮರೆ ತೆರೆ ಎಳೆದು ಬಿಡಿ ಅದಕ್ಕೆ.
ಯಾಕೆ
ಸರ್ ಯಾಕೆಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ತಾವು ಆಗ್ಬೇಕಿತ್ತು, ಅಕಸ್ಮಾತ್ ಸೋಲು.
ನೀವೇನು ನೋಡು, ಮುಖ್ಯಮಂತ್ರಿಗಳದ್ದು ಕ ಬಿಟ್ಟು ಪ್ರಶ್ನೆ ಬೇರೆ ಏನಾರು ಕೇಳಿ, ಬೇರೆ ಏನಾರು ಕೇಳಿ.
ಸರ್? ಸರ್ ಅಲ್ಲ, ಐದು ವರ್ಷ ಸಿಎಂ ಸಿದ್ದರಾಮ ಸರ್ ಐದು ವರ್ಷ ಸಿಎಂ ಸಿದ್ದರಾಮಯ್ಯನವರು ಮುಂದುವರಿತಾರೆ.
ಹೌದು, ನಾವು ಹೇಳಿದ್ವಲ್ಲ, ಅವರೇ ಮುಂದುವರಿಬೇಕು, ಅವರೇ ಮುಂದುವರಿತಾರೆ. ನಾವು ಯಾವ ಕಾರಣಕ್ಕೂ ಅವರನ್ನು ಚೇಂಜ್ ಮಾಡೋದು ಯೋಚನೆಯನ್ನು ಮಾಡೋಕ್ಕೆ ಹೋಗೋದಿಲ್ಲ ಅಂತಲೇ ಹೇಳಿದ್ದೀನಿ.